ಮದುವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು ಅಂತ ಹೇಳ್ತಾರೆ. ಮದುವೆ ಮಾಡೋದಕ್ಕೆ ಸಾಕಷ್ಟು ಜನ ಹುಡುಗಿರನ್ನ ಹುಡುಕ್ತಾರೆ. ಒಂದು ಹುಡುಗಿ ನೋಡ್ತಾ ಇದ್ರೆ ಮತ್ತಿನ್ನೊಂದು ಹುಡುಗಿ ಚೆನ್ನಾಗಿರೋ ಸಿಗ್ಬೋದಾ, ಒಳ್ಳೆ ಹುಡುಗಿ ಸಿಗ್ಬೋದಾ ಅಂತ ಆಸೆಯಿಂದ ನೋಡ್ತಾನೇ ಹೋಗ್ತಾ ಇರ್ತಾರೆ. ಈ ಮದುವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು ಎರಡೂ ಸಂಬಂಧ ಇದೆ. ಯಾಕೆಂದರೆ ಮದುವೆ ಮಾಡೋದು ಮನಸ್ಸು ಮನಸ್ಸು ಒಂದಾಗಲಿ ಅಂತ. ಅದೇ ರೀತಿಯಾಗಿ ಆರ್ ಎ ವಿ ಅವರು ಡಿಸೈನ್ ಮಾಡಿದಂಥ ಮನೆಗಳನ್ನ ನೋಡೋದಕ್ಕೆ ಒಂದು ಅಂದ, ಒಂದು ಚಂದ. ಇಲ್ಲಿ ಅಲ್ಲಿ ಹೇಗೆ ಮನಸ್ಸುಗಳು ಒಂದಾಗುತ್ತೋ ಇಲ್ಲಿ ಗೋಡೆ ಮತ್ತು ಅವರ ವುಡ್ ವರ್ಕ್ ಎರಡೂ ಸಹ ಒಂದಾಗಿ ಬೆರೆತು ನೋಡೋರಿಗೆ ಕಣ್ಣಿಗೆ ಹಬ್ಬ ಆಗುತ್ತೆ. ಒಂದು ಮನೆಗಿಂತ ಮತ್ತೊಂದು ಮನೆ ನೋಡ್ತಾ ಇರೋಣ ಅಂತ ಆಸೆ ಆಗುತ್ತೆ. ಆ ರೀತಿಯಾದಂಥ ಅದೃಷ್ಟ ನಮ್ಮದು ಅಂತ ಹೇಳ್ತೀನಿ. ಯಾಕೆಂದರೆ ಸಾಕಷ್ಟು ಮನೆಗಳಿಗೆ ಹೋಗ್ತೀವಿ. ಇವತ್ತು ಅಂಜನಾಪುರದ ಹತ್ರ ಇರ್ತಕ್ಕಂಥ ಒಂದು ಮನೆಗೆ ಬಂದಿದ್ದೀವಿ. ತುಂಬ ಚೆನ್ನಾಗಿ ಇಂಟೀರಿಯರ್ ಡಿಸೈನ್ ಮಾಡಿದ್ದಾರೆ. ಬನ್ನಿ ಈ ಮನೆನ ಹಾಗೆ ಈ ಮನೆಯ ಸೊಬಗನ್ನು ನೀವು ನೋಡೋರಂತೆ. ಈ ಮನೆಯ ಸೊಬಗನ್ನು ಎಕ್ಸ್ಪ್ಲೇನ್ ಮಾಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಆರ್ ಎ ವಿಯ ಅಶ್ವಿನಿ ಮೇಡಮ್ ಅವರು. ಅವರಿಗೆ welcome ಮಾಡ್ತಾ ಇದ್ದೀನಿ. ಅಶ್ವಿನಿ ಮೇಡಮ್ ನಮಸ್ಕಾರ, ಹೇಗಿದ್ದೀರಾ?
ನಮಸ್ತೆ ಸರ್, ಚೆನ್ನಾಗಿದ್ದೀನಿ ಸರ್, ನೀವು ಹೇಗಿದ್ದೀರಿ?
ಹೊಸ ಲುಕ್ಕಲ್ಲಿ ತುಂಬ ಚೆನ್ನಾಗಿದ್ದೀರಾ.
Thank you.
Just like this house.
Oh thank you.
Madam ಹೇಳಿ, ಇವತ್ತು ಯಾವ ಮನೇಲಿದ್ದೀವಿ ಮತ್ತು ಈ ಮನೆಯ ಥೀಮ್ ಏನು ಸ್ವಲ್ಪ ತಿಳಿಸ್ಕೊಡಿ ಪ್ಲೀಸ್.
Yes sir. ಓ ನಾವಿವತ್ತು ಅಂಜನಾಪುರದಲ್ಲಿದ್ದೀವಿ ಸರ್. ಕ್ಲೈಂಟ್ ನೇಮ್ ಬಂದ್ಬಿಟ್ಟು ದೀಪಕ್ ಮತ್ತು ಪೂಜಾ ಅಂತ.
ಓಕೆ,
ಸೊ ಈ ಮನೆ ಬಂದ್ಬಿಟ್ಟು ನಿಮಗೆ ವುಡ್ ವೈಟ್ ಆ್ಯಂಡ್ ಗ್ರೇ ಥೀಮಲ್ಲೇ ಇದೆ.
ಎಸ್
ಕಂಪ್ಲೀಟ್ ಕಂಪ್ಲೀಟ್ ಮನೆ ಆ್ಯಕ್ಚುಲಿ. ಸೊ ಯಾ ಫಾಯರಿಂದ ಸ್ಟಾರ್ಟ್ ಮಾಡೋಣ ಸರ್.
ಎಸ್ ಖಂಡಿತ ಇಲ್ಲ ದೇವರಿದೆ.
ಹೌದು,
ಹೆಸರೇ ಹೇಳೋ ಹಾಗೆ ದೀಪಕ್ ಮತ್ತು ಪೂಜಾ, ದೀಪ ಇದ್ದ ಕಡೆ ಪೂಜೆ ಇರಲೇಬೇಕು.
ಹ್ಞೂ ಹ್ಞೂ ನೈಸ್.
ಆ ರೀತಿಯಾದಂಥ ಕಾಂಬಿನೇಷನ್ನು ಪ್ಲೀಸ್ ಹೇಳಿ.
ಹಾಂ ಹಾಂ. ಸೊ ಇದು ಎಂಟ್ರಿ ಆದ ತಕ್ಷಣ ಫಾಯರ್ ಇದೆ. ಜನರಲ್ ಆಗಿ ಎಲ್ಲ ಮನೇಲೂ ನಾವು ಫೈರ್ ಪ್ಲೇಸ್ ಇರಲ್ಲ, ಬಟ್ ಇಲ್ಲೂ ಇಲ್ಲೂ ಕೂಡ ಏನಾಗಿದೆ, ಇದು ಪಕ್ಕದ ಇದೆಯಲ್ಲ, ಅಂದ್ರೆ ಹಿಂದೆ ಇದು ದೇವ್ರ ಮನೆ ಇದೆ.
ಹ್ಞೂ ದೇವ್ರ ಮನೆ.
ಆ ರೀಸನ್ ಇಂದ ಇಲ್ಲೆಲ್ಲೂ ಶೂರಾಕ್ ಇಂಡಿಪೆಂಡೆಂಟ್ ಹೌಸ್ ಆಗಿರೋದ್ರಿಂದ ಶೂರಾಕಿಗೆ ನಿಮ್ಗೆ ಹೊರಗಡೆ ಪ್ರಾವಿಷನ್ ಇರುತ್ತೆ.
ಹ್ಞೂ
ಸೊ ಕಂಪ್ಲೀಟ್ ಫೈರ್ ತರ ಯೂಸ್ ಮಾಡ್ಕೊಂಡಿದ್ದೆ. ಅಂದ್ರೆ ಲಿವಿಂಗ್ ಐಟಮ್ಸ್ ಅಥವಾ ಇಲ್ಲಿಂದ ಏನಾದರೂ ಐಟಮ್ಸ್, ಪೇಪರ್ಸ್ ಅದು ಇದು ಸ್ಟೋರ್ ಮಾಡ್ಕೋಬಹುದು.
ಎಸ್
ಇಲ್ಲಿ ನೋಡ್ತಾ ಇದ್ರೆ ಪ್ಯಾನ್ಲಿಂಗ್ ಮಾಡಿಬಿಟ್ಟು ವಾಲ್ ಪೇಪರ್ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ಒಂದು ದೇವ್ರು ಹಾಕೊಂಡಿದ್ದಾರೆ, ಅಂದ್ರೆ ದೇವ್ರ ಫೋಟೋ ಹಾಕೊಂಡಿದ್ದಾರೆ.
ಎಸ್ ಬಟ್ ಅದು ವಾಲ ಅಥವಾ ವುಡ್ಡಲ್ಲಿ ಮಾಡಿರೋದು ಇದು? This is ವಾಲ ವಾಲ ವಾಲ್ಗೆ ವಾಲ್ ಪೇಪರ್ ಹಾಕಿರೋದು.
ಇಲ್ಲ, ಇದು ವಾಲ್ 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 ಸರ್, ದೇವ್ರ ಮನೆ. ಹೌದು ಹೌದು.
ತಿಳ್ಕೊಬೇಕು ನಾವು, ಅಲ್ಲಿ ವಾಲ್ ಪೇಪರ್ ಹಾಕಿದ್ರೆ ವಾಲ್ ಇದೆ ಅಂತ.
ಇಲ್ಲ, ಆ್ಯಕ್ಚುಲಿ ನಾವು ಇದು ಬೇಕಾದ್ರೆ ಮಾಡ್ಕೋಬೋದು ಸರ್. ಪ್ಲೈವುಡ್ ಮೇಲೆ ಪೇಂಟ್ ಮಾಡಿ ಅಲ್ಲಿಗೂ ಕೂಡ ವಾಲ್ಪೇಪರ್ ಹಾಕೋಬೋದು, ಬಟ್ ಪೇಂಟ್ ಮಾಡಬೇಕಾಗತ್ತೆ.
ಇದು ತುಂಬ ಚೆನ್ನಾಗಿದೆ ಮೇಡಮ್ ಸರ್ಫೇಸು.
ಹಾಂ, ಇದು ಬಂದ್ಬಿಟ್ಟು ಮ್ಯಾಟ್ ಫಿನಿಶ್ ಲ್ಯಾಮಿನೇಟ್ ಸರ್. ಅದು ನಿಮಗೆ ಹೈಲೈಟ್ ಹೈಲೈಟರ್ ಅಂತ ಹೇಳ್ತಾರೆ.
ಇದಕ್ಕೇನೋ ಹೆಸರು ಹೇಳ್ತೀರಲ್ಲ, ಓಕೆ,
ಸೊ ಇದರಲ್ಲಿ ಇದೇ ಥರ ಮ್ಯಾಟ್ ಫಿನಿಶ್ ಅಷ್ಟೇ ಸಿಗುತ್ತೆ. ಸೊ ಇಲ್ಲಿ ಸೀಟರ್ ಕೂಡ ಕೊಟ್ಟಿದ್ದೀವಿ.
ಎಸ್.
ಸೊ ಸಿಟ್ ಔಟ್ ಸೀಟಿಂಗ್ ಥರನೂ ಯೂಸ್ ಮಾಡ್ಕೊಬೋದು.
ಹ್ಞೂ ಒಟ್ಟಿನಲ್ಲಿ ಎಂಟ್ರೆನ್ಸಲ್ಲೇ ಸಾಕಷ್ಟು ಅಂಶಗಳು ತುಂಬಿಸ್ಬಿಟ್ಟಿದ್ದಾರೆ ಅಲ್ವಾ?
ಇಟ್ಕೊಂಡಿದ್ದೀವಿ. ಹ್ಞೂ ಹ್ಞೂ ಹೌದು. ಹಾಂ, ಆ್ಯಂಡ್ ಸೀಲಿಂಗ್ ಬಗ್ಗೆ ನೋಡ್ತಾ ಇದ್ರೆ ಸರ್, ಇಲ್ಲೂ ಕೂಡ ಪೆರಿಫರಲ್ ಸೀಲಿಂಗು, ಒಳಗಡೆ ನಿಮಗೆ ಗ್ಲಾಸ್ ಅದೇ ಗೋಲ್ಡ್ ಕಲರ್ದು ಮಿರರ್ ಹಾಕಿದ್ದೀವಿ.
ಗೋಲ್ಡ್. ಎಸ್
ಸೊ ಎಸ್, ಇದು ಫೈರ್ ಬಗ್ಗೆ ಬನ್ನಿ ಪೂಜೆ ನೋಡೋಣ.
ಎಸ್ ಪೂಜಾ ರೂಮ್ ನೋಡೋಣ, ತುಂಬ ಚೆನ್ನಾಗಿದೆ. ಬನ್ನಿ ವೀಕ್ಷಕರೇ. ಎಸ್, ಈಗಿಲ್ಲಿ ದೇವ್ರ ಮನೆನ ನೋಡ್ತಾ ಇದ್ದೀವಿ. ಜನರಲ್ ಆಗಿ R E V interior design ಏನು ಮಾಡ್ಕೊಡ್ತಾರಲ್ಲ, ಮನೆಗೆ ಬರ್ತಕ್ಕಂಥ ಕಿಟಕಿ ಮತ್ತು ಬಾಗಿಲನ್ನ ಬಿಟ್ಟು ಮಿಕ್ಕಿದೆಲ್ಲ ವುಡ್ ವರ್ಕಲ್ಲಿ ಅವ್ರು ಮಾಡ್ಕೊಡ್ತಕ್ಕಂಥದ್ದು. ಅದೇ ರೀತಿಯಾಗಿ ದೇವ್ರ ಮನೆ ಒಳಗಡೆ ಇಲ್ಲಿ ಇಂಟೀರಿಯರ್ ಡಿಸೈನ್ ಮಾಡಿರ್ತಕ್ಕಂಥದ್ದು.
ಹೌದು.
Yes madam.
So independent house ಆಗಿರೋದ್ರಿಂದ ಡೆಡಿಕೇಟೆಡ್ ಟೆಂಪಲ್ ಇರುತ್ತೆ ಸರ್, ಅಂದರೆ ದೇವ್ರ ಮನೆ ಇರುತ್ತೆ. ಸೊ ನೀವು ಇಲ್ಲಿ ನೋಡ್ತಿದ್ರೆ ಒಂದು ಇದು ಫೈವ್ ಬೈ ಸೆವೆನ್ ಇದೆ.
ಹ್ಞೂ ಹ್ಞೂ
ನಾವು ಒಳಗಡೆ ಇಲ್ಲಿ ಕೆಲವೊಂದು ಡಿಸೈನ್ಸ್ ಮಾಡಿರೋದು, ಬೇಸ್ ಯೂನಿಟ್ ಮಾಡಿದ್ದೀವಿ, ಅದು ಸ್ಟೋರೇಜು ದೇವ್ರದ್ದು ಐಟಮ್ಸ್ ಇಟ್ಕೊಳ್ಳೋಕ್ಕೆ. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇದ್ರಲ್ಲ, ಇದನ್ನು ಅಲಬಸ್ಟರ್ ಶೀಟ್ ಅಂತ ಕರಿತೀವಿ.
ಹ್ಞೂ ಹ್ಞೂ ಮಾರ್ಬಲ್ ಅಲ್ಲ ಅದು, ಮಾರ್ಬಲ್ ಥರನೇ ಇದೆ.
ಸೊ ಅದರಲ್ಲಿ ತುಂಬ ವೆರೈಟಿ ಆಪ್ಷನ್ಸ್. ಹಾಂ, ಮಾರ್ಬಲ್ ಅಲ್ಲ ಅದು. ಹೌದು, ಅದೇ ಥರ ಫಿನಿಶ್, ಅಂದರೆ ನೋಡೋದಕ್ಕೆ ನಿಮಗೆ ಮಾರ್ಬಲ್ಲೇ ಅಂತ ಅನ್ಸುತ್ತೆ.
ಹ್ಞೂ
ಆ ಕಡೆ ಕಡೆ ಸಿ ಎನ್ ಸಿ ಡಿಸೈನ್ ಕೊಟ್ಟಿದ್ವಿ, ಮೇಲೂ ಕೂಡ ಓಮ್ ಸಿ ಎನ್ ಸಿ ಇದೆ.
ಹೌದು.
ಓಕೆ, ಕಂಪ್ಲೀಟಾಗಿ ಲೈಟ್ ಆನ್ ಮಾಡಿದಾಗ ಸ್ವಲ್ಪ ನಿಮಗೆ ಈಗ ಅಂದರೆ ಸಂಜೆ ಹೊತ್ತಲ್ಲೂ ನೈಟ್ ಹೊತ್ತಲ್ಲೂ ಕೂಡ ನಿಮಗೆ ಆ ಲೈಟೇ ಸಾಕಾಗುತ್ತೆ.
ಹ್ಞೂ
ಈಗ ಕೆಲವೊಂದು ಮನೆಯಲ್ಲಿ ನಿಮಗೆ ಲೈಟ್ ಆನ್ ಮಾಡಿ ಮಲಗ್ತಾರೆ ದೇವ್ರ ಮನೆದು.
ಹ್ಞೂ ಹೌದು ಹೌದು.
ಸೊ ಆ ಥರ ಜಸ್ಟ್ ಆ ಲೈಟ್ ಆನ್ ಮಾಡಿಟ್ರು ಸಾಕಾಗತ್ತೆ.
ಎಸ್, ಏನಂದರೆ ಮೇಡಮ್, ಜನರಲಾಗಿ ದೇವ್ರ ಮನೆ ಮೊದಲೇ ಬೇರೆ ಪ್ಯಾಟ್ರನ್ ಇರ್ತಾ ಇತ್ತು.
ಹ್ಞೂ ಹ್ಞೂ ಹೌದು.
ಬಟ್ ಈಗ ಆರಿವೇರು ಅಂತ ಈ ಒಂದು ಕಾಲಘಟ್ಟದಲ್ಲಿ ಏನಾಗ್ತಾ ಇದೆ ಅಂದರೆ, ದೇವ್ರ ಮನೆ ತುಂಬ ವೈಟ್ ಆಗಿದೆ, ಜೊತೆಗೆ ಬ್ರೈಟ್ ಆಗಿದೆ, ತುಂಬ ಅಲ್ಲೂ ಸಹ ಡಿಸೈನ್ನ ಅಳವಡಿಸಿರ್ತಕ್ಕಂಥದ್ದು.
ಹ್ಞೂ ಹ್ಞೂ exactly sir.
ಇದ್ರ ಮೂಲಕ ಏನಾಗುತ್ತೆ, ನಿಮಗೆ ಒಳ್ಳೆ ಲೈಟಿಂಗು ಹಾಗೆ ಒಳ್ಳೆ ಅಟ್ಮಾಸ್ಫಿಯರ್ ಕ್ರಿಯೇಟ್ ಆಗುತ್ತೆ, ಒಂದು ಒಳ್ಳೆ ಭಕ್ತಿ ಭಾವ ಮೂಡೋದಕ್ಕೆ ಖಂಡಿತ ಹೆಲ್ಪ್ ಆಗುತ್ತೆ. ಈಗ ನೆಕ್ಸ್ಟ್ ಏನು ನೋಡ್ತಾ ಇದ್ದೀವಿ?
T V units.
T V unit ಮತ್ತು ಲಿವಿಂಗ್ ಹಾಲ್. ಬನ್ನಿ.
Yeah yeah
S, ಇದು ಒಂದು ಲಿವಿಂಗ್ ಹಾಲ ಮೇಡಮ್.
ಹೌದು ಸರ್.
ಒಳ್ಳೆ ಕಾಂಬಿನೇಷನಲ್ಲಿದೆ, ಯಾಕೆಂದರೆ ಬ್ರೌನು ಮತ್ತು ವೈಟೇ ಕಣ್ಣಿಗೆ ಕಾಣ್ತಾ ಇರ್ತಕ್ಕಂಥದ್ದು, ಅದು ಬಿಟ್ಟರೆ ಲೈಟ್ ಕಾಣ್ತಾ ಇದೆ.
ಹೌದು. <laughs> ಯಾ
ಹಾಂ, ಪ್ಲೀಸ್.
ಸರ್, ಇಲ್ಲಿ ಬಂದ್ಬಿಟ್ಟು ನಾನು ಮುಂಚೆನೇ ಮೆನ್ಷನ್ ಮಾಡ್ದಂಗೆ ವೈಟ್, ಗ್ರೇ ಮತ್ತು ವುಡ್ ಕಲರ್ ಯೂಸ್ ಮಾಡಿದ್ವಿ.
ಎಸ್,
ಸೊ ನೀವಲ್ಲಿ ಟಿ ವಿ ಯೂನಿಟ್ ನೋಡ್ತಾ ಇದ್ದರೆ ಇದು ನಿಮಗೆ ವಾಲ್ ಆ್ಯಕ್ಚುಲಿ ಕನ್ಸೀಲ್ಡ್ ಆಗಿದೆ, ಅಂದರೆ ಒಳಗಡೆ ಹೋಗಿದೆ.
ಬಟ್ ಏನು ಅಡ್ವಾಂಟೇಜ್ ಆಗುತ್ತೆ ಆ ಥರ ಇದ್ದಾಗ?
ಅಡ್ವಾಂಟೇಜ್ ಏನಾಗುತ್ತೆ ಅಂದರೆ ಆ ಪೋರ್ಷನ್ಲೇ ಟಿ ವಿ ಯೂನಿಟ್ ಮಾಡಬೇಕಾಗುತ್ತೆ ಆ್ಯಂಡ್ ಪ್ರಾಪರಾಗಿ ನಿಮಗೆ ಗೊತ್ತಾಗುತ್ತೆ. ಆ್ಯಂಡ್ ಡಿಸ್ಟೆನ್ಸ್ ಕೂಡ ಸ್ವಲ್ಪ ಏನಾದರೂ ಕಮ್ಮಿ ಇದ್ರೂ ವಾಲ್ ಒಳಗಡೆ ಹೋಗೋದ್ರಿಂದ ನಿಮ್ಗೆ ಮ್ಯಾಟರ್ ಆಗಲ್ಲ ಜಾಸ್ತಿ. ಸೊ ಅದು ಫುಲ್ ಪೋರ್ಷನ್ನ ಟಿ ವಿ ಯೂನಿಟಿಗೆ ಅಂತಲೇ ಡೆಡಿಕೇಟ್ ಮಾಡಿರೋದ್ರಿಂದ ಕಂಪ್ಲೀಟ್ ಒಂದು twelve by nine feet T V unit ಇದೆ.
ಫುಲ್ ಕವರ್ ಮಾಡಿಬಿಟ್ಟಿದ್ದೀರಾ,
ಹಾಂ, ಕಂಪ್ಲೀಟ್ ಕವರ್ ಮಾಡಿದ್ವಿ ವಿತ್ ಪ್ಯಾನ್ಲಿಂಗ್ ಎಲ್ಲ ಮಾಡ್ಬಿಟ್ಟು. ಅಲ್ಲಿ ಬೀಮ್ ಎಕ್ಸ್ಪೋಸ್ ಆಗಿತ್ತು, ಅದನ್ನು ಕೂಡ ಪ್ಯಾನ್ಲಿಂಗ್ ಮಾಡಿದ್ವಿ.
ಸೂಪರ್.
ಕಾಲಮ್ ಬಂದಿದೆ.
ಅದು ತುಂಬ ಪ್ರೀಮಿಯಮ್ ಆಗಿ ಕಾಣ್ತಾ ಇದೆ ಮೇಡಮ್.
ಹಾಂ, ಆ ಕಾಲಮ್ ಬಂದಿದೆಲ್ಲ ಅದನ್ನು ಫುಲ್ ಪ್ಯಾನ್ಲಿಂಗ್ ಮಾಡಿರೋದ್ರಿಂದ ಅಲ್ಲಿಂದ ಸೇಮ್ ನಿಮಗೊಂದು ಪ್ಲಾಟ್ಫಾರ್ಮ್ ಬಂದಿದೆ, ಅದ್ರ ಮೇಲೆ ಬೇಸ್ ಯೂನಿಟ್ಟು.
ಹ್ಞೂ
ಸೊ ಹಿಂದೆ ಫುಲ್ ಪ್ಯಾನ್ಲಿಂಗ್ ಮಾಡ್ಬಿಟ್ಟು ಲ್ಯಾಮಿನೇಟು, ಲೂವರ್ಸು ಮತ್ತು ಆಕ್ರಿಲಿಕ್ ಶೀಟ್ ಹಾಕಿರೋದು, rose gold acrylic sheet ಹಾಕಿದ್ವಿ.
S,
ಆ್ಯಂಡ್ ಅದು ಮಟೀರಿಯಲ್ ನೋಡ್ತಾ ಇದ್ರಲ್ಲ, ಅದು ನಿಮ್ಮ ಲೂವರ್ಸ್ ಅಂತಾರೆ. ಅದರಲ್ಲಿ ತುಂಬ ಅಂದರೆ ಆರ್ಟಿಫಿಷಿಯಲ್, ಹಾಂ, ತುಂಬ ವೆರೈಟೀಸ್ ಬರುತ್ತೆ, ಕಲರ್ಸ್ ಬರುತ್ತೆ.
ವೆರೈಟೀಸ್ ಬರುತ್ತೆ.
ಅದು ಕೂಡ ಗ್ರೇ ಕಲರಲ್ಲಿದೆ.
ಬಟ್ ಆ ವಿಂಡೋ ಇರೋದಕ್ಕೂ, ಆ ಲೈಟ್ ಇರೋದಕ್ಕೂ, ಆ ಒಂದು ಪ್ಯಾಟ್ರನ್, ಆ ಒಂದು ಡೆಪ್ತ್ ಇರೋದಕ್ಕೂ ಒಂಥರ ಟಿ ವಿ ಯೂನಿಟ್ ಅನ್ನೋಕ್ಕಿಂತ ಟಿ ವಿ ಮನೆ ಅಂತಲೇ ಹೇಳ್ಬೋದು.
ಹಾಂ, ಎಕ್ಸಾಕ್ಟ್ಲಿ. ಅಂದರೆ ಹೌದು.
ಅಷ್ಟು ಚೆನ್ನಾಗಿ ಹೊಂದ್ಕೊಂಡ್ಬಿಟ್ಟಿದೆ ಮೇಡಮ್ ಇದು.
ಆ್ಯಂಡ್ ನೀವು ಮೇಲೆ ನೋಡ್ತಿದ್ರೆ ಅನ್ಈವನ್ ರಾಫ್ಟರ್ಸ್ ಮಾಡ್ಬಿಟ್ಟು ಅದರಲ್ಲೂ ಕೂಡ ಪ್ರೊಫೈಲ್ ಲೈಟ್ ಕೊಟ್ಟಿದ್ವಿ.
ಎಸ್, ಹೌದು.
ಆ್ಯಂಡ್ ಸೀಲಿಂಗ್ ಬಗ್ಗೆ ಮಾತಾಡಿದ್ರೆ ಸೇಮ್ ಅಲ್ಲಿ ಏನು ಪ್ಯಾಟರ್ನ್ ಯೂಸ್ ಮಾಡಿದೀವೋ ಅದನ್ನೇ ನಾವು ಫುಲ್ ಪೆರಿಫರಲ್ ಸೀಲಿಂಗ್ ಮಾಡಿಬಿಟ್ಟು ಒಳಗಡೆ ಪ್ರೊಫೈಲ್ ಲೈಟ್ಸ್ ಕೊಟ್ಟಿರೋದು.
ಹ್ಞೂ ಬಟ್ ಇಲ್ಲಿ ಪಿ ಒ ಪಿಯನ್ನು ಯೂಸ್ ಮಾಡಿಲ್ಲ.
ಅದು ಇದೆ ಸರ್. ಈಗ ವುಡ್ ಇದೆ, ವುಡ್ ಇದರ ಈ ಮಧ್ಯೆ ಇದೆಯಲ್ಲ, ಇಲ್ಲಿ ಕಾಣಿಸ್ತಿದೆಯಲ್ಲ ಸರ್ಫೇಸು, ಇದು ಪಿ ಒ ಪಿದು, ಅಂದರೆ ಸೇಂಟ್ ಗೊಬೈನ್ ಮಟೀರಿಯಲ್ದು.
ಹೌದು, ಪಿ ಒ ಪಿದು.
ಇದು ನೆಕ್ಸ್ಟ್ ನಿಮಗೆ ಪೆರಿಫರಲ್ ಇರೋದು ಲ್ಯಾಮಿನೇಟ್, ಅಂದರೆ plywood with laminate.
Super.
Okay,
ಒಟ್ಟಿನಲ್ಲಿ ಹೇಳಬೇಕಂದ್ರೆ ಲಿವಿಂಗ್ ಹಾಲೇ ಒಂಥರ ಪ್ರೀಮಿಯಮ್ ಆಗಿದೆ.
exact,
ಯಾಕೆಂದರೆ ಒಂದು ಸೋಫಾ ಇರ್ಬೋದು, ಆ ಟಿ ವಿ ಯೂನಿಟ್ ಇರ್ಬೋದು, ಎಲ್ಲದಕ್ಕೂ ಒಳ್ಳೆ ಚೆನ್ನಾಗಿ ಕಾಂಬಿನೇಷನು ರಿಚಾಗಿ ಕಾಣ್ತಾ ಇದೆ.
yeah match exactly.
ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮ ಬ್ಯಾಕ್ಗ್ರೌಂಡಲ್ಲಿರ್ತಕ್ಕಂಥದ್ದು ಒಂದು ಒಳ್ಳೆ ಫ್ರೇಮ್ನ ಮಾಡಿದ್ದಾರೆ. ಯಾಕಂದರೆ ಮನೆಯಿಂದ ಎಂಟ್ರಾಗ್ತಾ ಒಂದು ಒಳ್ಳೆ ಲುಕ್ ಕೊಡುತ್ತೆ ಅದು ಅಟ್ಮಾಸ್ಫಿಯರು.
ಹ್ಞೂ ಹ್ಞೂ ಎಕ್ಸಾಕ್ಟ್ಲಿ, ಎಸ್. ಈಗ ಡೋರ್ ಓಪನ್ ಮಾಡಿದ ತಕ್ಷಣ ಏನಾಗುತ್ತೆ ಅಂದರೆ ಫೈರ್ ಕಾಣುತ್ತೆ, ಬಟ್ ಅದು ಲೆಫ್ಟ್ ಸೈಡಲ್ಲಿ ಇರುತ್ತೆ, ಬಟ್ ಮೇಯ್ನಾಗಿ ಕಾಣೋದು ಇದು.
ಹೌದು, ಎಸ್,
ಆ ರೀಸನ್ ಏನು ಮಾಡಿದೀವಿ ಅಂದರೆ ಅಗೇನ್ ಪ್ಯಾನ್ಲಿಂಗ್ ಮಾಡಿದ್ದೀವಿ, ಸೇಮ್ ಸೀಲಿಂಗ್ ಏನು ಮಾಡಿದೀವಿ ಅದೇ ಡಿಸೈನ್ ಯೂಸ್ ಮಾಡಿಕೊಂಡು, ಮತ್ತು ವಾಲ್ಪೇಪರ್ ಆ್ಯಂಡ್ ಈ ಮಿರರ್ ಇದೆಯಲ್ಲ, ಫಾರಲ್ಲಿ ಏನು ಮಿರರ್ ಯೂಸ್ ಮಾಡಿದೀವಲ್ಲ ಅದೇ ಸೇಮ್ ಮಿರರ್ನ ಯೂಸ್ ಮಾಡಿದ್ವಿ.
ಹ್ಞೂ ಹಾಂ, ಎಸ್,
ಒಂದು ದೇವ್ರ ಫೋಟೋ ಹಾಕೊಂಡಿದ್ದಾರೆ ಅವರು, ಸುತ್ತ ವಾಲ್ಪೇಪರ್ ಇದೆ.
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ
ಲಿವಿಂಗ್ ಹಾಲ್ ಅಂತೂ ಎಕ್ಸಲೆಂಟ್ ಆಗಿದೆ. ಅದರಲ್ಲಂತೂ ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ಮಾತಾಡಬೇಕಾದ್ರೆ ನನಗೆ ಇಲ್ಲಿ ಇಷ್ಟ ಆಗಿದೆ ಏನಂದರೆ, ನೋಡಿ ಲಿವಿಂಗ್ ಹಾಲಿಂದ ನಿಮಗೆ ದೇವ್ರ ಮನೆಯೂ ಕಾಣುತ್ತೆ, ಕಿಚನ್ನು ಕಾಣುತ್ತೆ, ಫಸ್ಟ್ ಫ್ಲೋರ್ಗೆ ಹೋಗ್ಬೇಕಾದ್ರೂ ಕಾಣುತ್ತೆ.
ಎಸ್ ಸರ್. ಹ್ಞೂ ಹ್ಞೂ ಕಿಚನು ಕಾಣಿಸುತ್ತೆ. Exactly sir,
ಒಳ್ಳೆ ಆ್ಯಕ್ಸೆಸ್ ಇರೋದ್ರಿಂದ ಈ ಒಂದು ಜಾಗ ಬಹಳ ಪ್ರೀಮಿಯಮ್ ಆಗಿ ಇರಬೇಕು. ಯಾಕೆಂದರೆ ಯಾರೇ ಬಂದರೂ ಮಾತಾಡಬೇಕಾದ್ರೂ ತುಂಬ ಚೆನ್ನಾಗಿರುತ್ತೆ.
exactly, yes yes. ಎಲ್ಲರೂ living, yes sir.
ಅದರಿಂದ this area is excellent, ತುಂಬ ಚೆನ್ನಾಗಿದೆ ವೀಕ್ಷಕರೇ, ತುಂಬ ಪ್ರೀಮಿಯಮ್ ಆಗಿದೆ. ಈಗ ನೆಕ್ಸ್ಟ್ ಏನು ನೋಡ್ತಾ ಇದ್ದೀವಿ?
Kitchen, yes sir.
kitchen ನೋಡ್ತಾ ಇದ್ವಾ? S, ಬನ್ನಿ ಕಿಚನ್ ನೋಡಿ. ತದನಂತರ ಇಲ್ಲಿ ಒಂದು ಕಿಡ್ಸ್ ಬೆಡ್ರೂಮ್ ಇದೆ, ಅದನ್ನು ಸಹ ನೋಡೋಣ.
ಹ್ಞೂ ಹ್ಞೂ ಯಾ. ಸೊ ನಾವಿವಾಗ ಕಿಚನಲ್ಲಿ ಇದ್ದೀವಿ. ಇಲ್ಲಿ ಏನು ಮಾಡಿದ್ದೀವಿ ಅಂದರೆ ಎಂಟ್ರಿಲೇ ನಿಮಗೆ breakfast counter with panelling and ನಿಮಗೆ ಶೋಕೇಸ್ ಥರ ಕೂಡ ಒಂದು ಡಿಸೈನ್ ಮಾಡಿದ್ದೀವಿ. ಅಂದರೆ ಪ್ಯಾನ್ಲಿಂಗ್ ಆದಮೇಲೆ ಕಂಟಿನ್ಯೂಟಿ ನಿಮಗೆ ಓಪನ್ ಬಾಕ್ಸಸ್ ಕೊಟ್ಟಿರೋದ್ರಿಂದ ಅಲ್ಲಿ ಆರ್ಟಿಫಿಷಿಯಲ್ ಪ್ಲಾಂಟ್ಸ್ ಅಥವಾ ಏನಾದರೂ ಆರ್ಟಿಫ್ಯಾಕ್ಟ್ಸ್ ಎಲ್ಲ ನೀವು ಸ್ಟೋರ್ ಮಾಡ್ಕೋಬೋದು. ಆ್ಯಂಡ್ ಇಲ್ಲಿ ಕಂಪ್ಲೀಟ್ ಒಂದು ಟೂ ಫೀಟ್ದು ಡೆಪ್ತಿಂದು ಬ್ರೇಕ್ಫಾಸ್ಟ್ ಕೌಂಟರ್ ಕೂತಿರೋ ಕೊಟ್ಟಿರೋದ್ರಿಂದ ಇಬ್ಬರು ಕುತ್ಕೊಂಡು ಇಲ್ಲಿ ಆರಾಮಾಗಿ ಬ್ರೇಕ್ಫಾಸ್ಟ್ ಮಾಡ್ಬೋದು. ಮೇಯ್ನಾಗಿ ಏನು ಇಲ್ಲಿ ಅಡ್ವಾಂಟೇಜ್ ಅಂದರೆ ಇಲ್ಲಿ ಆಲ್ರೆಡಿ ಈ ಮನೆಯಲ್ಲಿ ನಿಮಗೆ ಡೈನಿಂಗ್ ಪ್ರಾವಿಷನ್ ಇಲ್ಲ, ಆ ರೀಸನ್ನಿಂದ ಒಂದು ಟೂ ಮೆಂಬರ್ಸ್ಗೆ ಪ್ರಾವಿಷನ್ ಕೊಟ್ಟಿದ್ದೀವಿ. ಆ್ಯಂಡ್ ಆ ಕಡೆ ನೀವು ನೋಡ್ತಾ ಇದ್ರೆ ಲೂವರ್ಸ್ ವಿತ್ ನಿಮಗೆ ಪ್ರೊಫೈಲ್ ಲೈಟ್ಸ್ ಇದೆ and complete panelling throughout run ಆಗಿದೆ. ಆ್ಯಂಡ್ ಈ ಕಡೆಯಿಂದ ಇಲ್ಲಿ ನಾನು ನೋಡ್ತಾ ಇದ್ದೀನಲ್ಲ, ಇಲ್ಲಿ ಒಳಗಡೆ ಕೂಡ ಸ್ಟೋರೇಜ್ ಇದೆ. ಅಂದರೆ ಚೇರ್, ಎರಡು ಚೇರ್ಗಳನ್ನ ಪ್ರಾಪರಾಗಿ ಹಾಕೊಂಡು ನೀವು ಇಲ್ಲಿ ಬ್ರೇಕ್ಫಾಸ್ಟ್ ಮಾಡ್ಬೋದು. ಕಿಚನಲ್ಲಿ ಆಕ್ರಾಲಿಕ್ ಫಿನಿಶ್ ಮಟೀರಿಯಲ್ನೇ ಯೂಸ್ ಮಾಡಿದ್ವಿ. ಗ್ರೇ ಆ್ಯಂಡ್ ವೈಟ್ ಕಮ್ ಕಾಂಬಿನೇಷನಲ್ಲಿ ಕಂಪ್ಲೀಟ್ ಕಿಚನ್ನ ಡಿಸೈನ್ ಮಾಡಿರೋದು. ಸೊ ನೀವು ಬೇಸ್ ಯೂನಿಟ್ ಬಗ್ಗೆ ಮಾತಾಡೋದಾದರೆ ಕಂ ಅಲ್ಲಿ ಸಿಂಕ್ ಇದೆ, ಅಂಡರ್ ಸಿಂಕಲ್ಲಿ ನಿಮಗೆ ಆಕ್ ಅಕ್ವಾಗಾರ್ಡ್ ಯೂನಿಟ್ ಇದೆ. ಆ್ಯಂಡ್ ಎರಡು ಸ್ಟೋರೇಜ್ ಕೊಟ್ಟಿರೋದ್ರಿಂದ, ಅಂದರೆ ವೆಟ್ ಆ್ಯಂಡ್ ಡ್ರೈ ಕಾನ್ಸೆಪ್ಟ್ ಇದೆ, ಅದಕ್ಕೆ ನಿಮಗೆ ವೆಂಟಿಲೇಟರ್ ಕೊಟ್ಟಿರೋದ್ರಿಂದ ಗಾಳಿ ಹೋಗುತ್ತೆ ಆ್ಯಂಡ್ ಸ್ಮೆಲ್ ಏನೂ ಬರೋದಿಲ್ಲ. ನೆಕ್ಸ್ಟು ನಾರ್ಮಲ್ ಸ್ಟೋರೇಜ್ ಇದೆ. ಆ್ಯಂಡ್ ಹಾಬ್ ಕೆಳಗಡೆ ನಿಮಗೆ three layer tandem box and ಇಲ್ಲಿ ಟೂ ಲೇಯರ್ ಟ್ಯಾಂಡಮ್ ಬಾಕ್ಸ್ ಇದೆ. ಆ್ಯಂಡ್ ಕಾರ್ನರ್ ಶೆಲ್ಫ್ ಕೂಡ ಕಂಪ್ಲೀಟಾಗಿ ಯೂಸ್ ಮಾಡ್ಕೊಂಡಿದ್ದೀವಿ. ಆ್ಯಂಡ್ ಇಲ್ಲಿ ಕ್ವಾಡ್ಸ್ ಯೂಸ್ ಮಾಡಿದ್ದಾರೆ, ವೈಟ್ ಕಲರ್ ಕ್ವಾಡ್ಸ್ ಯೂಸ್ ಮಾಡಿದ್ದಾರೆ. ಆ್ಯಂಡ್ ಇದು ಬ್ಲ್ಯಾಕ್ ಫ್ಲಾಶ್ ಕೂಡ ಮ್ಯಾಚ್ ಆಗೋ ಥರ, ವೈಟ್ಗೆ ಮ್ಯಾಚ್ ಆಗೋ ಥರ ಆ್ಯಂಡ್ ಗ್ರೇ ಲೈನ್ಸ್ ಇದೆ. ಆ್ಯಂಡ್ ವಾಲ್ ಯೂನಿಟಲ್ಲಿ ಆ್ಯಕ್ಚುಲಿ ಜಾಸ್ತಿ ವಾಲ್ ಯೂನಿಟ್ ಸಿಕ್ಕಿಲ್ಲ, ಯಾಕಂದರೆ ಎರಡು ವಿಂಡೋ ಬಂದಿರೋದ್ರಿಂದ ಸ್ವಲ್ಪ ಕಮ್ಮಿ ಸಿಕ್ಕಿದೆ. ಬಟ್ ಇರೋದನ್ನ ಯುಟಿಲೈಸ್ ಮಾಡಿಕೊಂಡು ಒಂದು ಕಂಪ್ಲೀಟ್ ಒಂದು ಸಿಂಗಲ್ ಯೂನಿಟ್ ಇದೆ ಚಿಮ್ನಿ ಪಕ್ಕದಲ್ಲಿ. ಆ್ಯಂಡ್ ಇಲ್ಲಿ ನಿಮಗೆ ಹೈಡ್ರಾಲಿಕ್ ಲಿಫ್ಟ್ ಅಪ್ಸ್ ಇದೆ, ಒಂದು ಗ್ಲಾಸ್ ಶಟರ್ಸ್ ಮತ್ತು ಒಂದು ಕ್ಲೋಸ್ಡ್ ಇದೆ. ಆ್ಯಂಡ್ ಇಲ್ಲೂ ಕೂಡ ನೀವು ನೋಡ್ತಾ ಇದ್ರೆ ನಾರ್ಮಲ್ ಸ್ಟೋರೇಜ್ ಇದೆ.
ಸೊ ಎಲ್ಲ ಕಾರ್ನರ್ ಎಡ್ಜ್ಗಳನ್ನ ಯೂಸ್ ಮಾಡ್ಕೊಳ್ಳೋಕ್ಕೋಸ್ಕರ ನಾರ್ಮಲ್ ಸ್ಟೋರೇಜ್ ಕೊಟ್ಬಿಟ್ಟು ಒಳಗಡೆ ಒಂದು ಶೆಲ್ಫ್ ಕೊಟ್ಟಿರೋದ್ರಿಂದ ಕಂಪ್ಲೀಟಾಗಿ ಆ ಯೂನಿಟ್ನ ಯೂಸ್ ಮಾಡ್ಕೋಬೋದು. ಆ್ಯಂಡ್ ಇಲ್ಲಿ ಯು ಶೇಪ್ ಲಾಫ್ಟ್ ಇದೆ, ಅದು ನಿಮಗೆ ಪುಷ್ ಟು ಓಪನ್ ಇದೆ. ಅಂದರೆ ಹ್ಯಾಂಡಲ್ಲೆಸ್ ಕಿಚನ್ ಆಗಿರೋದ್ರಿಂದ ಇಲ್ಲೂ ಕೂಡ ಜಿ ಪ್ರೊಫೈಲ್ ಕೊಟ್ಟಿದ್ದೀವಿ, ಇಲ್ಲೆಲ್ಲೂ ಹ್ಯಾಂಡಲ್ಸ್ ಇಲ್ಲ. ಸೊ ಲಾಫ್ಟ್ ಕೂಡ ನಿಮಗೆ ಪುಷ್ ಟು ಓಪನ್ ಇದೆ, ಜಸ್ಟ್ ನೀವು ಪುಷ್ ಮಾಡಿದ್ರೆ ಅದು ಓಪನ್ ಆಗುತ್ತೆ. ಸೊ ಇದು ಟಾಯ್ಲೆಟು. ನಾವಿಲ್ಲಿ ಏನು ಮಾಡ್ತೀವಿ ಅಂದರೆ ಮೈಕ್ರೋವೇವ್ ಪ್ರಾವಿಷನ್ ಮತ್ತು ವಿಕಾ ಬಾಸ್ಕೆಟ್ ಕೊಟ್ಟಿದ್ವಿ. ವಿಕಾ ಬಾಸ್ಕೆಟಲ್ಲಿ ನೀವು ಆನಿಯನ್ನು ಮತ್ತು ಕೊಕೊನಟ್ಸ್ ಎಲ್ಲ ಸ್ಟೋರ್ ಮಾಡ್ಕೋಬೋದು. ಆ್ಯಂಡ್ ಇಲ್ಲಿ ಮೈಕ್ರೋವನ್ ಇಟ್ಕೋಬೋದು. ಆ್ಯಂಡ್ ಇದು ಸ್ಟೋರೇಜ್ ಕೂಡ ಕ್ಲೋಸ್ಡ್ ಕೊಡ್ಬೋದು. ಮತ್ತು ರೋಲಿಂಗ್ ಶಟರ್ಸ್ ಅಂತ ಆಪ್ಷನ್ ಕೂಡ ಬರುತ್ತೆ. ಇಲ್ಲಿ ಕ್ಲೋಸ್ ಕೊಟ್ಟಿದ್ದೀವಿ, ಒಳಗಡೆ ಅವರು ಅಂದರೆ ಈಗ ಗ್ರಾಸರೀಸು ಅದನ್ನೆಲ್ಲ ಅವರು ಸ್ಟೋರ್ ಮಾಡ್ಕೋಬೋದು. ಪಕ್ಕದಲ್ಲಿ ಫ್ರಿಜ್ ಅಂದರೆ ಟೂ ಡೋರ್ ಫ್ರಿಜ್ ಅವರು ಪ್ಲಾನ್ ಮಾಡ್ಕೊಂಡಿದ್ರು. ಅದ್ರ ಪ್ರಕಾರ ಇಲ್ಲಿ ಪ್ಲೇಸ್ ಕೊಟ್ಬಿಟ್ಟು ನೀವು ಆ ಕಡೆ ನೋಡ್ತಿದ್ರೆ ಬ್ರೇಕ್ಫಾಸ್ಟ್ ಕೌಂಟರಲ್ಲಿ ಚೇರ್ ಕೂಡ ನೀವು ಮೂವ್ ಎಲ್ಲ ಮಾಡ್ಬೋದು, ಆ ಥರ ಪ್ಲಾನ್ ಮಾಡಿರೋದ್ರು. ಸೊ that use ನಿಮಗೆ ಈಸಿ ಮೆಂಟ್ ಅಂದರೆ ಯೂಸೇಜ್ ಇರುತ್ತೆ. ಅಲ್ಲಿ ಚೇರ್ ಎಳ್ದಾಗ ಅಥವಾ ಕೂರೋದಕ್ಕೆಲ್ಲ ಕಷ್ಟ ಆಗಲ್ಲ, ಈಸಿಯಾಗಿ ಅವರು ಬ್ರೇಕ್ಫಾಸ್ಟು ಊಟ ಎಲ್ಲ ಎಲ್ಲ ಇಲ್ಲೇ ಮಾಡಬಹುದು.
Wow madam, kitchen complete tour ಮಾಡಾಯ್ತಾ?
Yes sir. Yes.
ನಾನು ಕೇಳಿಸ್ಕೊಳ್ತಾ ಇದ್ದೆ, ತುಂಬ ಪ್ರೀಮಿಯಮ್ ಆದಂಥ ಕಿಚನ್ನು.
ಹಾಂ ಹಾಂ ಓಕೆ.
ಬಟ್ ಏನಪ್ಪ ಅಂತಂದರೆ ಈ ಕಿಚನಲ್ಲಿ ಅಷ್ಟು ಲೈಟ್ ಇದೆಯಾ ಅಥವಾ ಒಳಗಡೆ ಬರ್ತಾ ಇರ್ತಕ್ಕಂಥ ಬೆಳಕು ಅಷ್ಟು ಎನ್ಹಾನ್ಸ್ ಮಾಡ್ತಾ ಇದೆಯಾ ಗೊತ್ತಿಲ್ಲ. ಒಟ್ಟಿನಲ್ಲಿ ತುಂಬ ಚೆನ್ನಾಗಿ ಯುಟಿಲೈಸ್ ಮಾಡ್ಕೊಂಡಿದ್ದಾರೆ. ಆ ಸೆಂಟ್ರಲ್ಲಿ ಇರ್ತಕ್ಕಂಥ ಒಂದು ವಿಂಡೋ ಇರ್ಬೋದು, ನೀವು ಯೂಸ್ ಮಾಡಿರ್ತಕ್ಕಂಥ ವೈಟ್ ಇರ್ಬೋದು, ಜೊತೆಗೆ ಒಂದು ಕ್ವಾರ್ಟ್ಸ್ ಇರ್ಬೋದು, ಪ್ರತಿಯೊಂದು ಸಿಕ್ಕಾಪಟ್ಟೆ ಎನ್ಹಾನ್ಸ್ ಮಾಡ್ತಾ ಇದೆ.
ಯಾ ಎಸ್
It's A spacious. ನೀವು ಹೇಳ್ದಂಗೆ ಬೆಳಕು ಹೆಚ್ಚಿದ್ದಾಗ ಮತ್ತು ಕಲರ್ ನಾವು ಯಾವಾಗ ಯೂಸ್ ಮಾಡ್ತೀವೋ ಸ್ಪೇಷಿಯಸ್ ಕಾಣುತ್ತೆ ಅಂತ.
ಅದ್ರ ಮೇಲೆ ಸ್ಪೇಷ್. ಎಸ್ ಸರ್,
ಅದರ ಪ್ರಕಾರವಾಗಿ ಬೆಳಕು ಇದೆ, ಬ್ರೈಟು ಇದೆ, ಕಿಚನ್ನು ಸ್ಪೇಷಿಯಸ್ ಆಗಿದೆ.
ಕಾಣಿಸ್ತಾ ಇದೆ.
ನೋಡಿ, ಆ ಫ್ರಿಜ್ಜು ಸಹ ಕಲರ್ಗೆ ಎಷ್ಟು ಚೆನ್ನಾಗಿ ಹೊಂದ್ಕೊಂಡ್ಬಿಟ್ಟಿದೆ ಅಂತ ಅಲ್ವಾ?
Yes sir. Yeah,
Beautiful, excellent. And ಈಗ ನಾವು ಕಿಡ್ಸ್ ರೂಮ್ ನೋಡ್ತಾ ಇದ್ವಾ?
kids bedroom.
ಎಸ್, ಈ first ಫ್ಲೋರಲ್ಲಿ ಕಿಡ್ಸ್ ರೂಮ್ ಇದೆ, ಮಾಸ್ಟರ್ ಬೆಡ್ರೂಮ್ ಎಲ್ಲ ಮತ್ತೊಂದು ಫ್ಲೋರಲ್ಲಿದೆ.
Yes sir, kids bedroom.
ಬನ್ನಿ ಈಗ ಕಿಡ್ಸ್ ರೂಮ್ ನೋಡೋಣ.
Yeah, ನಾವಿವಾಗ ಕಿಡ್ಸ್ ಬೆಡ್ರೂಮಲ್ಲಿದ್ದೀವಿ. ಇಲ್ಲೂ ಕೂಡ ಗ್ರೇ ಕಲರ್ನೇ ಕಂಟಿನ್ಯೂ ಆಗಿದೆ. ಅದ್ರ ಜೊತೆ ವೈಟ್, ಬ್ಲೂ ಈ ತ್ರೀ ಕಲರ್ಸಲ್ಲಿ ಕಿಡ್ಸ್ ಬೆಡ್ರೂಮನ್ನ ಡಿಸೈನ್ ಮಾಡಿರೋದು. ಸೊ ಇವಾಗ ನನ್ನ ಲೆಫ್ಟ್ ಸೈಡಲ್ಲಿ ನೋಡ್ತಾ ಇದ್ರೆ ಇಲ್ಲಿ ಆಲ್ರೆಡಿ ಅವ್ರಿಗೆ ಆಲ್ರೆಡಿ ಕಸ್ ಅಂದರೆ ಕಾಟ್ ಇತ್ತು ಅವ್ರಿಗೆ. ಸೊ ಕಾಟ್ ಹೋಗಿಲ್ಲ ಅವರು, ಜಸ್ಟ್ ಕುಷನ್, ಕಸ್ಟಮೈಸ್ ಕುಷನ್ ಇದು ನೋಡ್ತಾ ಇದ್ದಾರೆ. ಇದು ಕಸ್ಟಮೈಸ್ ವಾಲ್ಪೇಪರ್. ನಾನು ತುಂಬ ವಿಡಿಯೋಗಳಲ್ಲಿ ಮೆನ್ಷನ್ ಮಾಡಿದ್ದೀನಿ. ಕಸ್ಟಮೈಸ್ ವಾಲ್ಪೇಪರ್ ಯಾವ ಥರ ವರ್ಕ್ ಆಗುತ್ತೆ ಅಂದರೆ, ನಿಮ್ಮ ಹತ್ರ ಯಾವುದೇ ರೀತಿ P D F format designs ಇದ್ದರೆ ಅದನ್ನು ನೀವು ನಂಗೆ ಕೊಟ್ಟರೆ ಅದನ್ನು ಏನೇ ಇರುತ್ತೆ ಅದು ನಿಮಗೆ ಕಸ್ಟಮೈಸ್ ವಾಲ್ಪೇಪರ್ ಮಾಡಿಕೊಡ್ಬೋದು. ಆ್ಯಂಡ್ ಇಲ್ಲಿ ನೀವು ನೋಡ್ತಾ ಇದ್ದರೆ ಇದು sensor mirror. So on off ಮಾಡಿದ್ರೆ ನಿಮಗೆ ಕಲರ್ಸ್ ಚೇಂಜ್ ಆಗುತ್ತೆ. ಆ್ಯಂಡ್ ಆ ಕಡೆ ಈ ಕಡೆ ಒಂದು ಸೈಡ್ ಟೇಬಲ್ ಮಾಡಿಕೊಟ್ಟಿದ್ವಿ, ಸೇಮ್ ಕಲರ್ ಲ್ಯಾಮಿನೇಟ್ನ ಯೂಸ್ ಮಾಡಿಕೊಂಡು. ಸೊ ನನ್ನ ರೈಟ್ ಸೈಡಲ್ಲಿ ನೋಡ್ತಿದ್ರಲ್ಲ, ಇಲ್ಲಿ ನಿಮಗೆ ಕಂಪ್ಲೀಟ್ ಫ್ರಮ್ ವಾಲಿಂದ ಟಿಲ್ the window ನಿಮಗೆ ವಾರ್ಡ್ರೋಬ್ ಇದೆ. ಇದು ಹಿಂಜ್ಡ್ ವಾರ್ಡ್ರೋಬ್ ಇದೆ. ಯಾಕಂದರೆ ಈಗ ನಿಮಗೆ ಹಿಂಜ್ ವಾರ್ಡ್ರೋಬಲ್ಲಿ ಏನು ಡಿಸ್ಅಡ್ವಾಂಟೇಜ್ ಅಂದರೆ, ಇವಾಗ ಓಪನ್ ಮಾಡಿದಾಗ ಇಷ್ಟು ಜಾಗ ಬೇಕಾಗುತ್ತೆ ನಿಮಗೆ ಯುಟಿಲೈಸ್ ಮಾಡ್ಕೊಳ್ಳೋಕ್ಕೆ. ಸ್ಲೈಡಿಂಗ್ ಆದರೆ ನಿಮ್ಗೆ ಹಾಗೆ ಸ್ಲೈಡ್ ಮಾಡ್ಕೊಬಿಡ್ಬೋದು. ಆಸ್ ಕಸ್ಟಮರ್ಸ್ ರಿಕ್ವೈರ್ಮೆಂಟ್ ಇರೋದ್ರಿಂದ ಹಿಂಜ್ ವಾರ್ಡ್ರೋಬ ಯೂಸ್ ಮಾಡಿದ್ವಿ. ಕಂಪ್ಲೀಟ್ ಎಲ್ ಶೇಪ್ ಲಾಫ್ಟ್ ಇದೆ. ಆ್ಯಂಡ್ ಹ್ಯಾಂಡಲ್ಸ್ ಇಲ್ಲಿ ರೋಸ್ ಗೋಲ್ಡ್ ಯೂಸ್ ಮಾಡಿದ್ದೀವಿ. ಆ್ಯಂಡ್ ಈ <clears throat> material ನೋಡ್ತಿದ್ದೀರಲ್ಲ, ಇದು ನಿಮಗೆ ಹೈಲೈಟರ್ ಅಂತ ಕರಿತೀವಿ. ಇದರಲ್ಲಿ ನಿಮಗೆ ಮ್ಯಾಟ್ ಫಿನಿಶ್ ಅದು ಮ್ಯಾಟ್ ಫಿನಿಶ್ದೇ ಮಟೀರಿಯಲ್ಸ್ ಜಾಸ್ತಿ ಸಿಗುತ್ತೆ, ಅಂದರೆ ಫಿನಿಶಿಂಗೇ ಜಾಸ್ತಿ ಸಿಗುತ್ತೆ. ಸೇಮ್ ಈ ಹ್ಯಾಂಡಲ್ಸ್ ಯಾವ ಕಲರ್ ಯೂಸ್ ಮಾಡಿದ್ವಿ, ಟೀ ಪಟ್ಟಿ ಕೂಡ ಅದೇ ರೋಸ್ ಗೋಲ್ಡ್ ಕಲರ್ನೇ ಯೂಸ್ ಮಾಡಿದ್ವಿ. ವಾರ್ಡ್ರೋಬ್ ಕಂಟಿನ್ಯೂಟಿ ನಿಮಗೆ ಸ್ಟಡಿ ಟೇಬಲ್ ಇದೆ, ಒಂದು small study table with storage ಇದೆ. ಯಾಕಂದರೆ ಟಾಯ್ಸ್ ಇರುತ್ತೆ ತುಂಬ ಮಕ್ಕಳದು, ಅದನ್ನೆಲ್ಲ ಸ್ಟೋರ್ ಮಾಡ್ಕೊಳ್ಳೋಕೆ ನಿಮಗೆ ಓಪನ್ ಶೆಲ್ಫ್ ಕೊಟ್ಟಿದ್ದೀವಿ. ಆ್ಯಂಡ್ ಸ್ಟಡಿ ಯೂನಿಟ್ ಕೂಡ ಇದೆ. ಸ್ಟಡಿ ಯೂನಿಟ್ಗೆ ಒಂದು ಸ್ಮಾಲ್ ಡ್ರಾವರ್ ಇದೆ. ಆ್ಯಂಡ್ ಅದು ಆ ವಾಲ್ನ ಪರ್ಟಿಕ್ಯುಲರ್ಗೆ ಲೂವರ್ಸಿಂದ ಡಿಸೈನ್ ಮಾಡಿ ಸ್ಕೇಲ್ ಲೈಟ್ ಕೊಟ್ಟಿರೋದ್ರಿಂದ ಆ ಪರ್ಟಿಕ್ಯುಲರ್ ಏರಿಯಾ ಹೈಲೈಟ್ ಆಗ್ತದೆ. ಆ್ಯಂಡ್ ವಾರ್ಡ್ರೋಬ್ ಅಂದರೆ ಲಾಫ್ಟ್ ಕೆಳಗಡೆ ಒಂದು ಫ್ಯೂ ಸ್ಟೋರೇಜ್ ಕೊಟ್ಟಿದ್ದೀವಿ, ಅಂದರೆ ಓಪನ್ ಯೂನಿಟ್ ಕೊಟ್ಟು ಅದ್ರ ಲೈಟ್ ಕೊಟ್ಟಿರೋದ್ರಿಂದ ಟಾಯ್ಸ್ ಅದು ಟಾಯ್ಸ್ನ ಇಟ್ಕೊಂಡ್ರೆ ಹೈಲೈಟ್ ಆಗುತ್ತೆ, ಅಥವಾ ಫ್ಯೂಚರಲ್ಲಿ ಅವ್ರಿಗೆ ಏನಾದರೂ ಮೆಡಲ್ಸ್ ಅದೆಲ್ಲ ಬಂದರೆ ತುಂಬ ಹೈಲೈಟ್ ಆಗುತ್ತೆ ಅದು. ಆ್ಯಂಡ್ ಸೀಲಿಂಗ್ ನೋಡ್ತಾ ಇದ್ರಲ್ಲ, ಸೀಲಿಂಗಲ್ಲಿ ಕೂಡ again blue, yellow and white ಕಲರ್ನ ಪ್ಲೇ ಮಾಡಿ ಸ್ಟಾರ್ಸ್ ಮತ್ತು ಕ್ಲೌಡ್ದು ಡಿಸೈನ್ ಮಾಡಿರೋದು. ಆ್ಯಂಡ್ ಪೆರಿಫರಲ್ ಸೀಲಿಂಗ್ ಕೊಟ್ಟಿದ್ದೀವಿ. ಪೆರಿಫರಲ್ ಆಗಿ ಪೆರಿಫರಲ್ ಕೊಟ್ಟು ಒಳಗಡೆ ನಿಮಗೆ ಸ್ಟಾರ್ ಮತ್ತು ಮೂನ್ದು ಡಿಸೈನ್ ಮಾಡಿರೋದು. ಸೊ ಸೀಲಿಂಗಲ್ಲಿ ಏನು ಬ್ಲೂ ಕಲರ್ ಯೂಸ್ ಮಾಡಿದ್ವಿ, ಅದೇ ಒಂದು ಥೀಮನ್ನ ಇಟ್ಕೊಂಡು ಇನ್ನೊಂದು ವಾಲಲ್ಲಿ ಒಂದು ರಾಕೆಟ್ ಡಿಸೈನ್ ಮಾಡಿದ್ವಿ, ಅದನ್ನು ನೋಡೋಣ ಬನ್ನಿ. ಸೊ ರಾಕೆಟ್ ಡಿಸೈನ್ ಅಂತ ಹೇಳಿದ್ನಲ್ಲ ಇದೆ. ಅದರಲ್ಲಿ ನಾವೇನು ಮಾಡಿದ್ವಿ ಅಂದರೆ ಒಳಗಡೆ ಪ್ಲೈವುಡ್ ಇದೆ, ಅದ್ರ ಮೇಲೆ ಲ್ಯಾಮಿನೇಟ್ ಹಾಕಿರೋದು, ಒಂದು ಫ್ಯೂ ಲೆಡ್ಜ್ ಕೊಟ್ಟಿರೋದ್ರಿಂದ ಇದೊಂಥರ ಡಿಸ್ಪ್ಲೇ ಯೂನಿಟ್ ಥರ ಕೂಡ ಆ್ಯಕ್ಟ್ ಆಗುತ್ತೆ. ಸರ್, ಕಿಡ್ಸ್ ಬೆಡ್ರೂಮ್ ಹೇಗೆ ಅನ್ನಿಸ್ತು?
ಮೇಡಮ್, ಒಂಥರ ಕನಸಿನ ಪ್ರಪಂಚ ಅಂತ ಹೇಳ್ಬೋದು ಮಕ್ಕಳಿಗೆ.
ಹ್ಞೂ ಹ್ಞೂ ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ನೀವು ಯೂಸ್ ಮಾಡಿರ್ತಕ್ಕಂಥ ಒಂದು ಥೀಮ್ ಇದೆಯಲ್ಲ, ಹೇಳ್ತಾರಲ್ಲ ಆಕಾಶ ನೋಡಿ ಡ್ರೀಮ್ ಕಾಣಬೇಕು ಅಂತ, ಆ ರೀತಿ ಇಲ್ಲೇ ಒಂದು ಆಕಾಶ, ನಕ್ಷತ್ರ, ಹಾಗೆ ಸೂರ್ಯ ಚಂದ್ರ ಎಲ್ಲರೂ ಇದ್ದಾರೆ.
ಎಕ್ಸಾಕ್ಟ್ಲಿ, ಹೌದು,
ಹಾಗೆ ಅಲ್ಲಿ ಹಾಕಿರೋದು ವಾಲ್ಪೇಪರ ಪೇಂಟಿಂಗ್ ಒಂದು ಗೊತ್ತಾಗಿಲ್ಲ, ಅಷ್ಟು ತುಂಬ ಚೆನ್ನಾಗಿರ್ತಕ್ಕಂಥದ್ದು ವಾಲ್ಪೇಪರ್.
ವಾಲ್ಪೇಪರ್ಸ್.
ಅದು ನಿಜವಾಗ್ಲೂ ಹೇಳ್ಬೇಕಂದ್ರೆ ನೋಡೋದಕ್ಕೆ ಒಳ್ಳೆ ಪೇಂಟಿಂಗ್ ಥರ ಇದೆ ಅಲ್ವಾ?
<laughs> ಯಾ, ಹಾಂ ಹಾಂ
ಅದು ಹೇಗೆ ಅಂತಂದರೆ ಈ ಒಂದು ವಾರ್ಡ್ರೋಬ್ ಇರ್ಬೋದು, ಹಾಗೆ ನಿಮ್ಮ ಒಂದು ಕಾಟ್ ಇರ್ಬೋದು, ಎಲ್ಲದಕ್ಕೂ ಸಹ ಬ್ಲೆಂಡ್ ಆಗುತ್ತೆ. ಅದು ಬಹಳ ಮುಖ್ಯ. ಆಭಾಸ ಅನ್ನೋದಿಲ್ಲ ಇಲ್ಲಿ.
ಎಸ್,
ಆ ಥರ ಇರೋದ್ರಿಂದ it's very beautiful. And ನೀವು ಯಾವ ರೀತಿ ಮಾಡಿದ್ರ ಅಂತಂದರೆ, ಇವಾಗ ಮಗು ಇರಬೇಕಾದ್ರೂ ಯೂಸ್ ಆಗಬೇಕು, ಮುಂದೆ ಮಗು ದೊಡ್ಡದಾದ್ರೂ ಯೂಸ್ ಆಗಬೇಕು ಅನ್ನೋ ಕಾನ್ಸೆಪ್ಟಲ್ಲಿ ಮಾಡಿರ್ತಕ್ಕಂಥದ್ದು. ಕೆಲವೊಂದು ಮನೆ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ, ಕೆಲವೊಂದು ರೂಮು ಪರ್ಟಿಕ್ಯುಲರಾಗಿ ಓನ್ಲಿ ಫಾರ್ ಕಿಡ್ಸ್ಗೆ, ಆಮೇಲೆ ಅದು ಆಗೋದಿಲ್ಲ ಅಂತೇಳಿ. ಆ ಥರ ಇರೋದ್ರಿಂದ ತುಂಬ it's beautiful.
thank you.
ಈಗ ನನಗೆ ಮಾಸ್ಟರ್ ಬೆಡ್ರೂಮ್ ನೋಡಬೇಕು ಅಂತ ಕುತೂಹಲದಿಂದ ಇದ್ದೀನಿ. ಯಾಕೆಂದರೆ ನೀವು ಹೇಳಿದ್ರಿ ಇಲ್ಲಿ ಎರಡು ಮಾಸ್ಟರ್ ಬೆಡ್ರೂಮ್ ಇದೆ ಅಂತ.
ಹೌದು ಹೌದು ಸರ್.
ಒಂದು ಮನೇಲಿ ಒಂದು ಮಾಸ್ಟರ್ ಬೆಡ್ರೂಮ್ ಇರೋದೇ ಹೆಚ್ಚು ಅಂತ, ಎರಡು ಇರೋದ್ರಿಂದ ನೋಡೋಕೆ ಕುತೂಹಲ. ಬನ್ನಿ ಮಾಸ್ಟರ್ ಬೆಡ್ರೂಮ್ ನೋಡೋಣ.
Yes yes thank. So ground ಫ್ಲೋರಿಂದ ಫಸ್ಟ್ ಫ್ಲೋರಿಗೆ ಬರಬೇಕಾದ್ರೆ ಇಲ್ಲೊಂದು ಲಿವಿಂಗ್ ಇದೆ, ಅಂದರೆ ಫಸ್ಟ್ ಫ್ಲೋರ್ ಲಿವಿಂಗ್ ಇದೆ. ಇಲ್ಲಿ ಡೆಡಿಕೇಟೆಡ್ ಸ್ಟಡಿ ಯೂನಿಟ್ನ ಪ್ಲಾನ್ ಮಾಡಿರೋದು, study unit with window seater. So ನಾನು ಹಿಂದೆ ನೋಡ್ತಾ ಇದ್ದೀರಲ್ಲ, complete open shelf and one close shelf with aluminium shutter. And ಇಲ್ಲಿ ಬೇಸ್ ಯೂನಿಟ್ ಇದೆ, ಅಂದರೆ ಇಬ್ಬರು ಮೆಂಬರ್ಸ್ ಆರಾಮಾಗಿ ಕೂತ್ಕೊಂಡು ಸ್ಟಡಿ ಮಾಡ್ಬೋದು ಅಥವಾ ವರ್ಕ್ ಸ್ಟೇಷನಾಗಿ ಕೂಡ ಯೂಸ್ ಮಾಡ್ಕೋಬೋದು. ಆ್ಯಂಡ್ ನನ್ನ ರೈಟ್ ಸೈಡಲ್ಲಿ ಡೌನಲ್ಲಿ ಸ್ಟೋರೇಜ್ ಕೊಟ್ಟಿರೋದ್ರಿಂದ ಐಟಮ್ಸ್ ಅಂದರೆ in terms of works work items ಅಥವಾ ಸ್ಟಡಿ ಯೂನಿಟ್ ಐಟಮ್ಸ್ ಎಲ್ಲ ನೀವೆಲ್ಲ ಸ್ಟೋರ್ ಮಾಡ್ಕೋಬೋದು. ಅಂಡ್ ಒಂದೆರಡು ಓಪನ್ ಶೆಲ್ಫ್ ಕೊಟ್ಟಿದ್ದೀವಿ. ಆ್ಯಂಡ್ ಇಲ್ಲೂ ಕೂಡ ಲಾಫ್ಟ್ ಇದೆ. ಲಾಫ್ಟ್ ಏನು ಕೊಟ್ಟಿದ್ದೀವಿ ಅಂದರೆ ತುಂಬ ಸ್ಟೋರೇಜಸ್ ಇರುತ್ತೆ. As it's a independent house, ತುಂಬ ಜನಗಳಿರ್ತಾರೆ, ಎಷ್ಟೇ ಸ್ಟೋರೇಜ್ ಕೊಟ್ಟರು ಕಮ್ಮಿ. ಇಲ್ಲಿ ಆ ರೀಸನಿಂದ ಇಲ್ಲಿ ಕಂಪ್ಲೀಟ್ ಲಾಫ್ಟ್ನ ಕೊಟ್ಟಿರೋದ್ರಿಂದ ಏ ಎನಿ ಐಟಮ್ಸ್ನ ನೀವು ಇಲ್ಲಿ ಸ್ಟೋರ್ ಮಾಡ್ಕೋಬೋದು. ಆ್ಯಂಡ್ ಈ ಪರ್ಟಿಕ್ಯುಲರ್ ವಾಲಲ್ಲಿ ಅಂದರೆ ಬೇಸಿನಟ್ಟು ಮತ್ತು ಶೆಲ್ಫ್ ಮಧ್ಯೆ ಇದೆಯಲ್ಲ, ಇಲ್ಲೂ ಕೂಡ ಲೂವರ್ಸ್ ಹಾಕಿದ್ವಿ. ನೀವು ಅಬ್ಸರ್ವ್ ಮಾಡ್ತಾ ಇದ್ರೆ ಈ ಮನೆ ಕಂಪ್ಲೀಟ್ ನಿಮಗೆ ಗ್ರೇ ಕಲರಲ್ಲೇ ರನ್ ಆಗಿದೆ. ಸೊ ಇಲ್ಲಿ ಲಿವಿಂಗಲ್ಲಿ ಒಂದು ವಿಂಡೋ ಇರೋದ್ರಿಂದ ಅದನ್ನು ವಿಂಡೋ ಸೀಟರ್ ಥರ ಪ್ಲಾನ್ ಮಾಡಿಕೊಂಡು ಒಂದು dedicated window seater with storage ಕೊಟ್ಟಿದ್ದೀವಿ. ಸೊ ವಿಂಡೋ ಸೀಟರ್ ಕೂಡ ಸ್ಟೋರೇಜ್ ಇದೆ, ಅದ್ರ ಮೇಲೆ ಕುಷನ್ ಹಾಕಿರೋದ್ರಿಂದ ಒಬ್ಬರು ಟಯರ್ಡ್ ಆದರೆ ಮಲ್ಕೊಂಡ್ಲೂಬೋದು, ಕುತ್ಕೊಂಡ್ಲೂಬೋದು, ಆ್ಯಂಡ್ ವ್ಯೂ ಕೂಡ ಚೆನ್ನಾಗಿ ಕಾಣಿಸುತ್ತೆ ಇಲ್ಲಿ. ಹಾಂ ಗಿರೀಶ್, ಎಸ್ ಸರ್.
ಮೇಡಮ್, ಆ್ಯಕ್ಚುಲಿ ಇದು ಬಂದು ಸ್ಟಡಿ ಯೂನಿಟಾ ಅಥವಾ ಲೈಬ್ರರಿನ ಏನಿದು?
ಹ್ಞೂ ಹ್ಞೂ ಆ್ಯಕ್ಚುಲಿ ಎಲ್ಲ ಥರ ನಿಮ್ಗೆ ಸ್ಟೋರೇಜ್ ಕೂಡ ಕಾಣಿಸುತ್ತೆ, ಅಲ್ಲಿ ಬುಕ್ಕನ್ನು ಕೂಡ ಇಟ್ಕೋಬೋದು ನೀವು.
ಹ್ಞೂ
And it's a complete work station unit. ಈಗ ನಿಮ್ಗೆ ಗೊತ್ತಲ್ವ ಸರ್, ವರ್ಕ್ ಫ್ರಮ್ ಹೋಮ್ ಇರೋದ್ರಿಂದ ಕಂಪ್ಲೀಟ್ ವರ್ಕ್ ಸ್ಟೇಷನ್.
ಬಟ್ ಏನಂದರೆ ಇಲ್ಲಿ ಮೊದಲನೇ ಮಹಡಿ ಆಗಿದ್ದರೂ ಸಹ ತುಂಬ ಸ್ಪೇಷಿಯಸ್ ಇರ್ತಕ್ಕಂಥದ್ದು.
ಹಾಂ ಹಾಂ ಹೌದು,
ಆ್ಯಕ್ಚುಲಿ ಇದು ಫ್ಯಾಮಿಲಿ ಲಾಂಜ್ ಥರ ಯೂಸ್ ಮಾಡ್ಕೋಬೋದಾಗಿತ್ತು, ಬಟ್ ಇವರು ಬಂದು ಒಳ್ಳೆ ಸ್ಟಡಿ ಯೂನಿಟ್ ಮಾಡಿದ್ದಾರೆ.
ಮಾಡ್ಕೋಬೋದು. S S
excellent. But ಏನಕ್ಕೆ ಇಲ್ಲಿ ಗ್ರೇ ಕಲರ್ನ ಯೂಸ್ ಮಾಡಿದ್ರೆ ಅಂತ ಕೇಳ್ಬೋದಾ?
ಸರ್, ನಿಮಗೆ ನಾನು ಮೆನ್ಷನ್ ಮಾಡಿದ್ದೆ, ಈ ಕಂಪ್ಲೀಟ್ ಮನೆ ನಿಮಗೆ ಗ್ರೇ ಥೀಮಲ್ಲೇ ರನ್ ಆಗಿದೆ. ನೀವು ಎಲ್ಲೇ ನೋಡಿ, ಕಿಚನ್, ಲಿವಿಂಗ್, ಫಾಯರ್ ಎಲ್ಲ ಕಡೆ ಗ್ರೇ ಥೀಮೇ ಇದೆ.
ಓಕೆ. ಹ್ಞೂ ಹ್ಞೂ ಓಕೆ.
ಆ್ಯಂಡ್ ಈವನ್ ರೂಮ್ಸ್ ನೋಡಿದ್ರೆ ಅದು ಕೂಡ ನಿಮಗೆ ಗ್ರೇ ಥೀಮಲ್ಲೇ ರನ್ ಆಗಿದೆ.
ಎಸ್, ಹಾಗೆ ರೂಮ್ಸ್ ನೋಡೋಣ ಈಗ.
ಎಸ್
ಓ ಮೇಡಮ್, ನೀವು ಹೇಳಿದಾಗೆ ಈ ಮಾಸ್ಟರ್ ಬೆಡ್ರೂಮ್ ಸಹ ಫುಲ್ ಕಂಪ್ಲೀಟು ಗ್ರೇ ಥೀಮಲ್ಲಿ ಇರ್ತಕ್ಕಂಥದ್ದು.
ಎಸ್ ಸರ್. ಹ್ಞೂ ಹ್ಞೂ ಎಸ್ ಎಸ್ ಹೌದು, ಮಾಸ್ಟರ್ ಬೆಡ್ರೂಮ್ ಟೂ.
ಇದು ಮಾಸ್ಟರ್ ಬೆಡ್ರೂಮ್ ಒನ್ನು, ಅಲ್ಲಿರ್ತಕ್ಕಂಥದ್ದು. ಹಾಗೆಯೇ ಮಾಸ್ಟರ್ ಬೆಡ್ರೂಮ್ ಟೂ ನೋಡ್ತಾ ಇರ್ತೀನಿ, ನೀವು ಒನ್ನ ನಮ್ಮ ವೀಕ್ಷಕರಿಗೆ ಎಕ್ಸ್ಪ್ಲೇನ್ ಮಾಡಿ ಬನ್ನಿ.
Yes, so ಇಲ್ಲೂ ಕೂಡ ಸರ್ ಮೆನ್ಷನ್ ಮಾಡ್ದಂಗೆ ಗ್ರೇ ವಿತ್ ಬೇಜ್ ಕಲರ್ನ ಯೂಸ್ ಮಾಡಿದ್ದೀವಿ. ಇದ್ರ ಬಗ್ಗೆ ಮಾತಾಡೋದು, customise cot, king size cot ಇದೆ ನಿಮಗೆ. ಒಳಗಡೆ ಅಂದರೆ ಸ್ಟೋರೇಜ್ ಇದೆ, ಹೈಡ್ರೋಲಿಕ್ ಲಿಫ್ಟಪ್ ಬರುತ್ತೆ, ಕಂಟಿನ್ಯೂಟಿ ನಿಮಗೆ ಹೆಡ್ ಬೋರ್ಡ್ ಬಂದಿದೆ ವಿತ್ ಕುಷನ್. ಆ್ಯಂಡ್ ಇಲ್ಲಿ ಕಾಟ್ ಇಟ್ಟಿರೋದ್ರಿಂದ, ಅಂದರೆ ಕಿಂಗ್ ಸೈಜ್ ಕಾಟ್ ಇಟ್ಟಿರೋದ್ರಿಂದ ಇಲ್ಲೂ ಕೂಡ ವಾರ್ಡ್ರೋಬ್ ನಾವು ಸ್ಲೈಡಿಂಗ್ ಕೊಟ್ಟಿದ್ದೀವಿ, ಇಲ್ಲಾಂದರೆ ತುಂಬ ಕಂಜೆಸ್ಟೆಡ್ ಆಗುತ್ತೆ ಆ ರೀಸನಿಂದ. ಟೂ ಶಟರ್ಸ್ ವಾರ್ಡ್ರೋಬ್ ಇದೆ ವಿತ್ ಹೈಲೈಟರ್ ಯೂಸ್ ಮಾಡ್ತೀವಿ. ಆ್ಯಂಡ್ ಕಲರ್ ಅಗೇನ್ ಗ್ರೇ ಇದೆ. ಆ್ಯಂಡ್ ಪಕ್ಕದಲ್ಲೇ ಒಂದು ನಿಮ್ಗೆ ಏನು ಮಾಡಿದ್ವಿ ಅಂದರೆ ವಿಂಡೋ ಇರೋದ್ರಿಂದ ಜಸ್ಟ್ ಡ್ರಾವರ್ಸ್ ಕೊಟ್ಬಿಟ್ಟು ಆ ಪರ್ಟಿಕ್ಯುಲರ್ ವಿಂಡೋ ಕೆಳಗಡೆ ಜಾಗ ಉಳಿಯುತ್ತಲ್ಲ, ಅದನ್ನು ಕೂಡ ಲೂವರ್ಸ್ ಇಂದ ಡಿಸೈನ್ ಮಾಡಿದ್ದೀವಿ. ಆ್ಯಂಡ್ ಅದ್ರ ಪಕ್ಕದಲ್ಲಿ ನಿಮಗೆ ಡೆಡಿಕೇಟೆಡ್ ವರ್ಕ್ ಸ್ಟೇಷನ್ ಇದೆ. ವರ್ಕ್ ಸ್ಟೇಷನ್ ಎರಡು ಡ್ರಾವರ್ಸ್ ಕೊಟ್ಬಿಟ್ಟು ಆ್ಯಂಡ್ ಬಿಹೈಂಡ್ ವಾಲ್ಗೆ ಅಗೇನ್ the same window ಕೆಳಗಡೆ ಏನು ಲೂವರ್ಸ್ ಇದೆ ಅದನ್ನೇ ಯೂಸ್ ಮಾಡಿದ್ದೀವಿ. ಆ್ಯಂಡ್ ಅಬೌವ್ ನಿಮ್ಗೆ ಬಂದ್ಬಿಟ್ಟು ಎರಡು ಓಪನ್ ಶೆಲ್ಫ್ ಇದೆ ಆ್ಯಂಡ್ ಕಂಪ್ಲೀಟ್ ಕ್ಲೋಸ್ಡ್ ಇದೆ. ಸೊ ಓಪನ್ ಶೆಲ್ಫಲ್ಲಿ ಡಿಸ್ಪ್ಲೇ ಮಾಡ್ಕೋಬೋದು ಯೂನಿಟ್, ಆ್ಯಂಡ್ ಕ್ಲೋಸ್ಡಲ್ಲಿ ನಿಮಗೆ ಅನ್ಯೂಸ್ಡ್ ಎಲ್ಲ ನೀವು ಸ್ಟೋರ್ ಮಾಡ್ಕೋಬೋದು. ಆ್ಯಂಡ್ ಕಂಪ್ಲೀಟ್ ಲಾಫ್ಟ್ ಇದೆ, ಟಿಲ್ the window loft ಇದೆ. ಆ್ಯಂಡ್ ಬೆಡ್ ಕುಷನ್ ಹಿಂದೆ ನಿಮಗೆ ಕಸ್ಟಮೈಸ್ ಅಲ್ಲ ಇದು, ಆ್ಯಕ್ಚುಲಿ ನೀವು ನೋಡ್ತಾ ಇದ್ದೀರಾ ಇದು ನಿಮ್ಗೆ ಒಂದೊಂದ್ಸಲ ಕಸ್ಟಮೈಸ್ ಅನ್ಸ್ಬೋದು. ಇದು ಕಸ್ಟಮೈಸ್ ವಾಲ್ಪೇಪರ್ ಅಲ್ಲ, it's a natural, ಅಂದರೆ ನಿಮಗೆ ಡಿಸೈನ್ಸಲ್ಲಿ ಸಿಗೋ ಥರ ವಾಲ್ಪೇಪರ್ ಇದು. ಆ್ಯಂಡ್ ಸೀಲಿಂಗ್ನ ನೀವು ನೋಡ್ತಿದ್ರೆ very simple ceiling, peripheral ceiling ಕೊಟ್ಬಿಟ್ಟು ಫ್ಯಾನ್ ಮಧ್ಯದಲ್ಲಿ ಅಗೇನ್ ಗ್ರೇ ಕಲರ್ ಪೇಂಟ್ನ ಮಾಡ್ಬಿಟ್ಟು ತ್ರೀ ಸ್ಕ್ವೇರ್ಸ್ ಕೊಟ್ಟಿರೋದ್ರಿಂದ ಕಂಪ್ಲೀಟ್ ಈ ಥೀಮ್ಗೆ ಅದು ತುಂಬ ಚೆನ್ನಾಗಿ ಮ್ಯಾಚ್ ಆಗ್ತಿದೆ. ಆ್ಯಂಡ್ ಇಲ್ಲಿ ಇನ್ನೊಂದು ಆಪ್ಷನ್ ಇದೆ ಏನಂದ್ರೆ, ಸೊ ವಾಕಿಂಗ್ ಕ್ಲಾಸೆಟ್ ಇದೆ ಇಲ್ಲಿ ಆ್ಯಕ್ಚುಲಿ. ಅದಕ್ಕೆ ಎಂಟ್ರಿ ಆಗೋಕ್ಕೆ ಮತ್ತೆ ಪ್ಯಾನ್ಲಿಂಗ್ ಮಾಡಿದ್ದೀವಿ. ಆ್ಯಂಡ್ ಇಲ್ಲೊಂದು ವಾರ್ಡ್ರೋಬ್ ಆಪ್ಷನ್ ಇದೆ. ವಾರ್ಡ್ರೋಬ್ ಮೇಲ್ಗಡೆನೆ ನಿಮ್ಗೊಂದು ಕಂಪ್ಲೀಟ್ ಫುಲ್ ಲೆಂತ್ ಮಿರರ್ ಹಾಕಿರೋದ್ರಿಂದ ಡ್ರೆಸ್ಅಪ್ ಆದಾಗ ಪ್ರಾಪರಾಗಿ ನೀವು ನೋಡ್ಕೋಬೋದು. ಆ್ಯಂಡ್ ಲಾಫ್ಟ್ ಕೂಡ ಇದೆ. ಅಗೇನ್ ಈ ವಾರ್ಡ್ರೋಬ್ ಎದುರುಗಡೆ ಆಸ್ I said ಇಲ್ಲಿ ಬರೀ ಮಿರರ್ ಇದೆ, ಇಲ್ಲಿ ಸ್ಟೋರೇಜ್ ವಿತ್ ಸೆನ್ಸರ್ ಮಿರರ್ ಕೊಟ್ಟಿರೋದ್ರಿಂದ ನಿಮ್ಮ ಕಾಸ್ಮೆಟಿಕ್ಸ್ನು ಕೂಡ ಸ್ಟೋರ್ ಮಾಡ್ಕೋಬೋದು. ಆ್ಯಂಡ್ ಅಂದರೆ ಪ್ರಾಪರಾಗಿ ನೀವು ತುಂಬ ಹತ್ತಿರದಿಂದ ನೋಡ್ಬಿಟ್ಟು ನೀವು ರೆಡಿ ಆಗ್ಬೋದು.
ಸೊ ಇಷ್ಟು ಮಾಸ್ಟರ್ ಬೆಡ್ರೂಮ್ ಒನ್ ಬಗ್ಗೆ. Of course Girish sir master bedroom two ನೋಡ್ತಾ ಇದ್ದಾರೆ, ಅಲ್ಲಿ ಅಲ್ಲೇನೇನಿದೆ ಅಂತ ನೋಡೋಣ ಬನ್ನಿ. ಗಿರೀಶ್ ಸರ್ ಎಲ್ಲಿದ್ದೀರಾ?
ಮೇಡಮ್
ಬರೀ ವಾಯ್ಸ್ ಬರ್ತಾ ಇದೆ.
ಏ ಏನು ಮೇಡಮ್ ಹಿಂಗಂತೀರಾ?
<laughs> ಓಕೆ sir,
ನೋಡಿ water ಬಂದ್ಕೊಂಡು ನಾನು ನೋಡ್ತಾ ಇದ್ದೀನಿ, ನೋಡಿದ್ರೆ ಒಳಗಡೆ ಕರ್ಕೊಂಡು ಹೋಗ್ತಾನೆ ಇದೆ.
exactly, it's a hidden door.
ಹಾಂ, ಏ ಸೂಪರ್ ಹಿಡನ್ ಡೋರಾ ಇದು, ಒಳ್ಳೆ ಟೆಕ್ನಿಕ್ಕು.
Yes yes sir, yeah,
ಗೊತ್ತೇ ಆಗಲ್ಲ ವೀಕ್ಷಕರೇ ಯಾರಿಗೂ ಇಲ್ಲಿ ವಾರ್ಡ್ರೋಬ್ ಇದೆ ಅಂತ. ಏನಾರು ವಾರ್ಡ್ರೋಬ್ ಇದೆ ಕೈ ಹಾಕೋಕೆ ಹಂಗೆ ಬಿದ್ದೋಗ್ಬಿಡ್ತಾರೆ, ಆ ಥರ ಇದೆ. Anyway, it's beautiful room and second bedroom ಅಲ್ವಾ ಇದು?
thank you. ಹೌದು sir.
Please ಇದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ.
Yes sir. So as Girish sir mention ಮಾಡ್ದಂಗೆ ಇದು ಹಿಡನ್ ಡೋರ್, ನಿಮ್ಗೆ ಒಳಗಡೆ ವಾಶ್ರೂಮ್ ಇದೆ. ಆ್ಯಂಡ್ ಸಿ ನೋಡ್ತಾ ಇದ್ದೀರಲ್ಲ, ಒಳಗಡೆ ನಿಮಗೆ ವಾಶ್ರೂಮ್ ಇದೆ. ಆ್ಯಂಡ್ ನಿಮ್ಗೆ ಇಲ್ಲಿ ಸ್ಲೈಡಿಂಗ್ ಡೋರ್, ಅಫ್ಕೋರ್ಸ್ ಅದು ಕೂಡ ಸ್ಲೈಡ್ ಆಗುತ್ತೆ. Complete two shutter sliding door ಇದೆ. ಸ್ಲೈಡಿಂಗ್ ಡೋರ್ ಮೇಲೇನೆ ಮಿರರ್ ಹಾಕಿದ್ವಿ. ಇದನ್ನೇ ನಿಮಗೆ ಡ್ರೆಸ್ಸಿಂಗ್ ಯೂನಿಟ್ ಥರ ಯೂಸ್ ಮಾಡ್ಕೋಬೋದು. ಸರ್ಪ್ರೈಸಿಂಗ್ಲಿ ಇಲ್ಲಿ ನಿಮಗೆ ಗ್ರೇ ಕಲರ್ ಇಲ್ಲ, ಇಲ್ಲಿ ಬೇಜ್ ಮತ್ತು ಹೈಲೈಟರ್ನ ಯೂಸ್ ಮಾಡಿದ್ದೀವಿ. ಆ್ಯಂಡ್ ನನ್ನ ಲೆಫ್ಟ್ ಸೈಡಲ್ಲಿ ನೋಡ್ತಿರಲ್ಲ, ಇದು ಕಾಟ್, ಅಂದರೆ king size cot with full length cushion ಇದೆ. ಅಂದರೆ ಇದರಲ್ಲಿ ನಿಮ್ಗೆ ತುಂಬ ಆಪ್ಷನ್ಸ್ ಬರುತ್ತೆ. ಇವರು ಬೇಜ್ ಕಲರ್ದು ಫುಲ್ ಲೆಂತ್ ಕುಷನ್ ಹೋಗಿದ್ದಾರೆ. ಆ ಕಡೆ ಈ ಕಡೆ ಲೂವರ್ಸ್ನ ಯೂಸ್ ಮಾಡಿ ಒಂದೊಂದು ಪ್ರೊಫೈಲ್ ಲೈಟ್ಸ್ ಕೊಟ್ಟಿದ್ದೀವಿ. ಆ್ಯಂಡ್ ಸೀಲಿಂಗ್ ನೋಡ್ತಾ ಇದ್ರೆ ಅಗೇನ್ the peripheral ಸೀಲಿಂಗಲ್ಲಿ ಮತ್ತು ಫ್ಯಾನ್ ಸುತ್ತ ಸ್ವಲ್ಪ ಡಿಸೈನ್ ಮಾಡಿದ್ದೀವಿ. ಕಾಟ್ ಆಪೋಸಿಟಲ್ಲೇ ಒಂದು ಡಿಸ್ಪ್ಲೇ ಯೂನಿಟ್ ಥರ ಇದೆ. ಅಂದರೆ ಕ್ರಿಸ್ ಕ್ರಾಸ್ ಶೆಲ್ಫಲ್ಲಿ ನಿಮಗೆ ಡಿಸ್ಪ್ಲೇ ಯೂನಿಟ್ ಮಾಡ್ಕೊಂಡಿರೋದು. ಅಲ್ಲಿ ನೀವು ಏನಾದರೂ ಅಗೇನ್ ಹೈಲೈಟಿಂಗ್ ಫ್ಯಾಕ್ಟರ್ನ ನೀವು ಅಲ್ಲಿ ಇಟ್ಕೋಬೋದು.
ಓಕೆ ವೀಕ್ಷಕರೇ, thank you so much ಇಷ್ಟೊತ್ತು ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿದ್ದಕ್ಕೆ. ಇಷ್ಟೊತ್ತು ಈ ಮನೆ ನೋಡಿದ್ರಲ್ವಾ ಕಂಪ್ಲೀಟಾಗಿ ಅಶ್ವಿನಿ ಮೇಡಮ್ ಅವರು ನಿಮಗೆ ಯಾವ ಥೀಮಲ್ಲಿ ಈ ಒಂದು ಏನೊಂದು ಡಿಸೈನ್ನ ಮಾಡಿದ್ದೀವಿ ಅಂತೇಳಿ ಕಂಪ್ಲೀಟಾಗಿ ತಿಳಿಸ್ಕೊಟ್ಟಿರ್ತಕ್ಕಂಥದ್ದು. ಆ್ಯಂಡ್ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಆರ್ ಎ ಬಿ ಇಂಟೀರಿಯರ್ಸ್ ಅವರು ಈ ರೀತಿಯಾದಂಥ ನೂರಲ್ಲ ಸಾವಿರಾರು ಮನೆಗಳಿಗೆ ಈಗಾಗಲೇ ಆದರೆ ಇಂಟೀರಿಯರ್ ಡಿಸೈನ್ನ ಮಾಡಿದ್ದಾರೆ. ನೂರಾರು ಜನ ಹ್ಯಾಪಿ ಕಸ್ಟಮರ್ಸ್ ಇದ್ದಾರೆ. ಮೇಡಮ್ ಹೇಳಿ ಮೇಡಮ್, ನಮ್ಮ ವೀಕ್ಷಕರ ಜೊತೆ, ಯಾಕೆಂದರೆ ಕೆಲವರೆಲ್ಲ ಫಸ್ಟ್ ಟೈಮ್ ನಿಮ್ಮ ಆರ್ ಎ ಬಿ ವಿಡಿಯೋನ ನೋಡ್ತಾ ಇರ್ತಾರೆ, ಅಂಥವ್ರಿಗೆ ಏನು ಹೇಳಬೇಕು ಅಂತ ಇಷ್ಟಪಡ್ತೀರಾ?
ಎಸ್ ಸರ್. ಸೊ ಯಾರಾದರೂ ಇಂಟೀರಿಯರ್ ನೋಡ್ತಾ ಇದ್ದರೆ, ಮನೆ ಕಟ್ಸ್ತಾ ಇದ್ರೆ ಅಥವಾ ಮನೆ ಕಟ್ಟಿ ಇಂಟೀರಿಯರ್ ನೋಡ್ತಾ ಇದ್ದರೆ, ನಮ್ಮ ಈ ವಿಡಿಯೋ ಕೆಳಗಡೆ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಮ್ಮದೆಲ್ಲ ಡೀಟೇಲ್ಸ್ ಇದೆ ಆ್ಯಂಡ್ ಫೋನ್ ನಂಬರ್ಸ್ ಇದೆ.
ಹ್ಞೂ
ಜಯನಗರ್ ಸೆವೆಂತ್ ಬ್ಲಾಕಲ್ಲಿ ನಮ್ಮ ಆಫೀಸ್ ಇದೆ. Please do visit.
ಹ್ಞೂ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಕನ್ನಡಿಗರು, ಅದೊಂದು ನನಗೆ ಹೆಮ್ಮೆ ಇದೆ, ಖುಷಿ ಇದೆ.
Yes
ಯಾಕೆಂದರೆ ಕೆಲವೊಮ್ಮೆ ಈ ರೀತಿ ಇಂಟೀರಿಯರ್ ಡಿಸೈನ್ ಮಾಡಿಸ್ಬೇಕಾದ್ರೆ ಎಷ್ಟೋ ಜನ ಹೊರಗಡೆ ಊರಿಂದ ಬರ್ ಬಂದಿರ್ತಾರೆ. ಆವಾಗ ನಿಮಗೆ ಭಾಷೆ ಅರ್ಥ ಆಗಲ್ಲ, ನಿಮಗೆ ಕಮ್ಯುನಿಕೇಷನ್ ಅರ್ಥ ಆಗಲ್ಲ. ಇವರು ನೀಟಾಗಿ ಪ್ರತಿಯೊಂದನ್ನು ಅರ್ಥ ಮಾಡಿಕೊಂಡು ನಿಮಗೂ ಸಹ ಅರ್ಥ ಮಾಡಿಸಿ ನಿಮ್ಮ ಮನಸ್ಸಿನ ಆಸೆ ಏನಿದೆ, ನಿಮ್ಮ ಕಲರ್ ಥೀಮ್ ಏನಿದೆ, ನಿಮ್ಮ ಡ್ರೀಮ್ ಏನಿದೆ, ಅದನ್ನು ರಿಯಾಲಿಟಿಗೆ ತಂದು ಇಂಟೀರಿಯರ್ ಡಿಸೈನ್ನ ಮಾಡಿಕೊಡ್ತಕ್ಕಂಥದ್ದು. ಅವರಿಗೆ ಮೊದಲೇ ಹೇಳಿದಾಗೆ ಕಂಪ್ಲೀಟಾಗಿ ಡೀಟೇಲ್ಸು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ಹಾಗೆ ಮಧ್ಯ ಮಧ್ಯೆ ಫೋನ್ ನಂಬರ್ ಬಂದೋಗಿದೆ. ತಾವೇನಾದ್ರು ಇಂಟೀರಿಯರ್ ಡಿಸೈನರ್ನ ನೋಡ್ತಾರೆ, ಖಂಡಿತ R U B is the best choice ಅಂತ ಹೇಳ್ತೀನಿ. ಯಾಕೆಂದರೆ ನೂರಾರು ಜನರ ರಿವ್ಯೂನ ನಾನು ಲೈವಾಗಿ ಕೇಳಿದ್ದೀನಿ, ನೋಡಿದ್ದೀನಿ. ನೀವು ವಿಡಿಯೋ ಮೂಲಕ ನೋಡ್ತಾ ಇದ್ದೀರಾ ಅಷ್ಟೇ. ಆ ಒಂದು ಭರವಸೆ ಮೇಲೆ ಖಂಡಿತ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆಂಟ್ ಕೊಡ್ತಕ್ಕಂಥದ್ದು ನನ್ನ ಧರ್ಮ. ಎನಿವೆ ವೀಕ್ಷಕರೇ, ಮತ್ತೊಂದು ಹೊಸ ವಿಡಿಯೋದಲ್ಲಿ ಒಂದು ಹೊಸ ಮನೆಯನ್ನು ನಿಮಗೆ ಪರಿಚಯ ಮಾಡ್ತೀನಿ. ಎಲ್ಲರಿಗೂ ನಿಮಗೂ ಧನ್ಯವಾದ ತಿಳಿಸ್ತಾ ಇದ್ದೀನಿ, ಹಾಗೆ ಮೇಡಮ್ಗೂ ಸಹ ಧನ್ಯವಾದನ ತಿಳಿಸ್ತಾ ಇದ್ದೀನಿ. Thank you so much.
thank you thank you.